ನಿಮ್ಮ ರಾಶಿಯ ಪ್ರಕಾರ ನೀವು ಎಷ್ಟು ವರ್ಷ ಬದುಕುತ್ತೀರಾ? ನೋಡಿ, ಸಾಮಾನ್ಯವಾಗಿ ಪ್ರತಿಯೊಬ್ಬ ವ್ಯಕ್ತಿಗೂ ತಾನು ಎಷ್ಟು ವರ್ಷ ಬದುಕುತ್ತೇನೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇರುತ್ತದೆ. ಜ್ಯೋತಿಷ್ಯದಲ್ಲಿ ರಾಶಿಯ ಪ್ರಕಾರ ಈ ರಾಶಿಯವರಿಗೆ ಇಷ್ಟು ವರ್ಷ ಆಯುಷ್ಯ ಎಂದು ಹೇಳಲಾಗುತ್ತದೆ. ಸಂದರ್ಭಗಳು ಅನುಕೂಲವಾಗಿದ್ದಾಗ ಈ ವಯಸ್ಸು ಸ್ವಲ್ಪ ಹೆಚ್ಚಾಗಬಹುದು ಮತ್ತು ಪ್ರತಿಕೂಲ ಗ್ರಹಗಳ ಪ್ರಭಾವದಿಂದಾಗಿ ಸ್ವಲ್ಪ ಕಡಿಮೆಯಾಗಲೂಬಹುದು. ರಾಶಿಗಳ ಪ್ರಕಾರ ಸಾಮಾನ್ಯವಾಗಿ ವಯಸ್ಸನ್ನು ಈ ರೀತಿ ಹೇಳಲಾಗಿದೆ. ನೋಡಿ, ಈಗ ಅದನ್ನು ತಿಳಿದುಕೊಳ್ಳೋಣ ನಾವು. ಮೇಷರಾಶಿ. ರಾಶಿಚಕ್ರದಲ್ಲಿ ಮೊದಲ ರಾಶಿಯಾಗಿರುವ ಮೇಷರಾಶಿಯ ಜನರು ಸ್ವಲ್ಪ ಹಠಮಾರಿಗಳು, ಬೆಂಕಿ ಅಂಶದಿಂದ ಕೂಡಿದ, ಅಂದರೆ ಅಗ್ನಿತತ್ವದಿಂದ ಕೂಡಿದ ಇವರು ಸದಾ ಉತ್ಸಾಹಿಗಳಾಗಿರುತ್ತಾರೆ. ತಮ್ಮ ಗಮನವನ್ನು ಯಾವೊಂದು ವಿಷಯದ ಮೇಲೆ ಕೇಂದ್ರೀಕರಿಸಿದರೆ ಅದನ್ನು ಸಾಧಿಸಲು ಕಷ್ಟಪಡುತ್ತಾರೆ. ಆಗಾಗ ಇವರ ಮನಸ್ಸು ಚಂಚಲತೆಗೆ ಒಳಗಾಗುತ್ತದೆ. ಮೇಷರಾಶಿಯ ಅಧಿಪತಿ ಮಂಗಳ ಗ್ರಹವಾಗಿದೆ ಮತ್ತು ಇವರ ಅದೃಷ್ಟ ಸಂಖ್ಯೆ 9. ಈ ರಾಶಿಯಲ್ಲಿ ಹುಟ್ಟಿದವರು ಸಾಮಾನ್ಯವಾಗಿ 75 ವರ್ಷ ಬದುಕುತ್ತಾರೆ. ಈ ರಾಶಿಯಲ್ಲಿ ಹುಟ್ಟಿದವರು ಸಾಮಾನ್ಯವಾಗಿ ಚಪಲಚಿತ್ತರಾಗಿರುತ್ತಾರೆ. ನದಿ ಹಳ್ಳಗಳಲ್ಲಿ ಪ್ರವೇಶಿಸಲು ಹೆದರುತ್ತಾರೆ. ಇವರಿಗೆ ಸಾಹಸಮಯ ಕೆಲಸ ಮಾಡುವಾಗ ಅಪಾಯಗಳ ಹೆಚ್ಚು ಸಂಭವವಿದೆ, ಅಂದರೆ ಅಪಘಾತಗಳು ಉಂಟಾದವು ಆಗುವ ಸಂಭವ ಇರ್ತದೆ. ಇನ್ನು ವೃಷಭ ರಾಶಿ. ಈ ರಾಶಿಗೆ ಅಧಿಪತಿ ಶುಕ್ರನಾಗಿದ್ದು ಇವರ ಅದೃಷ್ಟ ಸಂಖ್ಯೆ 6 ಆಗಿದೆ. ಈ ರಾಶಿಯವರು ಸಾಮಾನ್ಯವಾಗಿ ಸುಂದರರು, ಸರಸದಲ್ಲಿ ಹೆಚ್ಚು ಆಸಕ್ತಿ ಉಳ್ಳವರು ಆಗಿರುತ್ತಾರೆ. ಇವರಿಗೆ ಸ್ತ್ರೀ ಸಂತಾನ ಹೆಚ್ಚು ಮತ್ತು ಇವರ ಪ್ರಕೃತಿ ಹೆಚ್ಚು ಕಫದಿಂದ ಕೂಡಿರುತ್ತದೆ. ಈ ಜನರ ಆರೋಗ್ಯದಲ್ಲಿ ಸಾಮಾನ್ಯವಾಗಿ ಏರಿಳಿತಗಳು ಇದ್ದರೂ ರಾಶಿಯ ಪ್ರಕಾರ ಇವರ ಆಯುಷ್ಯ 85 ವರ್ಷಗಳಾಗಿವೆ. ಇನ್ನು ಮಿಥುನ ರಾಶಿ. ಈ ರಾಶಿಯ ಅಧಿಪತಿ ಬುಧ ಮತ್ತು ಇವರ ಅದೃಷ್ಟ ಸಂಖ್ಯೆ 5. ವಾಯುತತ್ವದಲ್ಲಿ ಹುಟ್ಟಿರುವ ಇವರು ಎಲ್ಲರೊಡನೆ ಹೆಚ್ಚು ಸಂಪರ್ಕವನ್ನು ಸಾಧಿಸುತ್ತಾರೆ. ಎಲ್ಲ ಕ್ಷೇತ್ರದಲ್ಲೂ ಕೆಲಸ ಮಾಡುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಚುರುಕಾಗಿ ಕೆಲಸ ಮಾಡುವುದು ಇವರ ಸಕಾರಾತ್ಮಕ ಗುಣವಾದರೆ ಅಚ್ಚುಕಟ್ಟುತನ ಇಲ್ಲದಿರುವುದು ಮತ್ತು ಮೊಂಡತನ ನಕಾರಾತ್ಮಕ ಗುಣ ಎಂದು ಹೇಳಬಹುದು. ಬುಧನ ಆಶೀರ್ವಾದವಿದ್ದರೆ ಈ ಜನರು 85 ವರ್ಷಗಳ ಕಾಲ ಬದುಕುತ್ತಾರೆ. ಇನ್ನು ಕರ್ಕ ರಾಶಿ. ಈ ರಾಶಿಯ ಅಧಿಪತಿ ಚಂದ್ರನಾಗಿದ್ದು ಇವರ ಅದೃಷ್ಟ ಸಂಖ್ಯೆ 2. ಜಲತತ್ವದಲ್ಲಿ ಹುಟ್ಟಿರುವ ಇವರು ಮನಸ್ಸು ನೀರಿನಂತೆ ಹರಿಯುತ್ತಿದ್ದು ಚಂಚಲವಾಗಿರುತ್ತದೆ. ಇವರ ಮನಸ್ಸಿನಲ್ಲಿ ಸಂಯಮ ಕಡಿಮೆ, ಪ್ರೀತಿ ಪ್ರೇಮಕ್ಕಾಗಿ ಒದ್ದಾಡುತ್ತಾರೆ. ಇವರು ಸಾಮಾನ್ಯವಾಗಿ ಕಫ ಪ್ರಕೃತಿಯವರಾಗಿರುತ್ತಾರೆ. ಚಂದ್ರನು ಮನಸ್ಸಿಗೆ ಕಾರಕನಾಗಿದ್ದು ಕೆಲವೊಮ್ಮೆ ಮಾನಸಿಕವಾಗಿ ತೊಳಲಾಡುತ್ತಾರೆ. ಈ ರಾಶಿಯವರು ಸಣ್ಣ ಪುಟ್ಟ ಆರೋಗ್ಯದ ಸಮಸ್ಯೆಗಳಿಂದ ಹೆಚ್ಚು ನರಳಾಡುತ್ತಾರೆ. ಆದ್ದರಿಂದ ಆರೋಗ್ಯದ ಕಡೆಗೆ ಹೆಚ್ಚು ಗಮನ ಕೊಡಬೇಕು. ಈ ರಾಶಿಯ ಜನರು ಸೋಮವಾರದಂದು ಶಿವನ ಪೂಜೆ ಮತ್ತು ಅರ್ಚನೆ ಮಾಡುವುದು ಶುಭಕರ. ಈ ರಾಶಿ ಜನರ ಸಾಮಾನ್ಯ ಆಯಸ್ಸು 71 ವರ್ಷಗಳಾಗಿರುತ್ತವೆ. ಇದು ಕರ್ಕ ರಾಶಿಯವರ ಬಗ್ಗೆ. ಇನ್ನು ಸಿಂಹರಾಶಿ. ಈ ರಾಶಿಯ ಅಧಿಪತಿ ಸೂರ್ಯನಾಗಿದ್ದು ಇವರು ಅಗ್ನಿತತ್ವದಲ್ಲಿ ಜನಿಸಿರುತ್ತಾರೆ. ಇವರ ಅದೃಷ್ಟ ಸಂಖ್ಯೆ 1. ಈ ರಾಶಿಯಲ್ಲಿ ಜನಿಸಿದವರು ಸಾಹಸಿಗಳು, ಧೈರ್ಯವಂತರು ಆಗಿದ್ದು ಬೇರೆಯವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಡೆಯಲು ಇಷ್ಟಪಡುವುದಿಲ್ಲ. ಇವರು ಹಣ ಸಂಪಾದನೆಗಿಂತ ಗೌರವಕ್ಕೆ ಹಾತೊರೆಯುತ್ತಾರೆ. ಇವರಿಗೆ ಹೊಗಳಿಕೆ ಪ್ರಿಯವಾಗಿರುತ್ತದೆ. ದಿನನಿತ್ಯ ಸೂರ್ಯ ನಮಸ್ಕಾರ ಮಾಡುವುದು ಮತ್ತು ಸೂರ್ಯನ ಪೂಜೆ ಮಾಡುವುದು ಇವರಿಗೆ ಶುಭಕರವಾಗಿದೆ. ಈ ರಾಶಿಯಲ್ಲಿ ಹುಟ್ಟಿದವರ ಸಾಮಾನ್ಯ ಆಯುಷ್ಯ 75 ವರ್ಷಗಳು. ಇನ್ನು ಕನ್ಯಾ ರಾಶಿಯ ಬಗ್ಗೆ ನೋಡಿ. ಕನ್ಯಾ ರಾಶಿಯ ಅಧಿಪತಿ ಬುಧ ಗ್ರಹ. ಇವರ ಅದೃಷ್ಟ ಸಂಖ್ಯೆ 7. ಈ ರಾಶಿಯವರು ಹೆಚ್ಚು ಯೋಚನಾಶೀಲರಾಗಿದ್ದು ಶಾರೀರಿಕ ಶ್ರಮಕ್ಕಿಂತ ಮಾನಸಿಕ ಶ್ರಮದಿಂದ ಮುಂದೆ ಬರುತ್ತಾರೆ. ಇವರು ಹೆಚ್ಚು ಕಲಾಪ್ರೇಮಿಗಳು ಮತ್ತು ಉನ್ನತ ಶಿಕ್ಷಣವನ್ನು ಪಡೆಯಲು ಪ್ರಯತ್ನಿಸುತ್ತಾರೆ. ಈ ರಾಶಿಯ ಜನರು ನಾಚಿಕೆ ಸ್ವಭಾವವನ್ನು ಹೊಂದಿದ್ದರೂ ಉತ್ತಮ ಮಾತುಗಾರರಾಗಿರುತ್ತಾರೆ. ಇವರು ಗಣೇಶನನ್ನು ಪೂಜಿಸುವುದರಿಂದ ಹೆಚ್ಚು ಲಾಭವನ್ನು ಪಡೆಯಲಿದ್ದಾರೆ ಈ ಕನ್ಯಾ ರಾಶಿಯವರು. ಈ ರಾಶಿಯವರ ಸಾಮಾನ್ಯ ಆಯಸ್ಸು 84 ವರ್ಷಗಳಾಗಿರುತ್ತವೆ. ಇನ್ನು ತುಲಾರಾಶಿಯ ಬಗ್ಗೆ ಕೇಳೋಣ. ತುಲಾರಾಶಿಯ ಅಧಿಪತಿ ಶುಕ್ರನಾಗಿದ್ದು ಇವರು ವಾಯುತತ್ವದಲ್ಲಿ ಹುಟ್ಟಿರುತ್ತಾರೆ. ಇವರ ಅದೃಷ್ಟ ಸಂಖ್ಯೆ 6. ಇವರು ಸಾಮಾನ್ಯವಾಗಿ ಸೌಂದರ್ಯದ ಕಡೆಗೆ ಹೆಚ್ಚು ಆಕರ್ಷಿತರಾಗುತ್ತಾರೆ. ಸಾಂಸಾರಿಕ ಸುಖದಲ್ಲಿ ಹೆಚ್ಚು ಆಸಕ್ತರಾಗಿರುತ್ತಾರೆ. ಇವರ ಆರೋಗ್ಯದಲ್ಲಿ ಹೆಚ್ಚು ಸಮಸ್ಯೆ ಇಲ್ಲದಿದ್ದರೂ ನಿಶಕ್ತಿ ಹೆಚ್ಚು ಕಾಡುತ್ತದೆ. ಇನ್ನು ಶುಕ್ರವಾರ ಪೂಜೆ ಮಾಡುವುದು ಇವರಿಗೆ ಹೆಚ್ಚು ಲಾಭದಾಯಕವಾಗಿದೆ. ಈ ರಾಶಿಯ ಜನರ ಸಾಮಾನ್ಯ ಆಯಸ್ಸು 85 ವರ್ಷಗಳು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಅಧಿಪತಿ ಮಂಗಳನಾಗಿದ್ದು ಇವರು ಜಲತತ್ವದಲ್ಲಿ ಹುಟ್ಟಿರುತ್ತಾರೆ. ಇವರ ಅದೃಷ್ಟ ಸಂಖ್ಯೆ 9 ಮತ್ತು 4. ಇವರು ಹೆಚ್ಚು ಕೋಪವುಳ್ಳವರಾಗಿರುತ್ತಾರೆ. ಯಾರ ಮೇಲಾದರೂ ಇವರಿಗೆ ಕೋಪ ಬಂದರೆ ಅವರನ್ನು ಸಂಪೂರ್ಣವಾಗಿ ನಾಶ ಮಾಡುವ ಪ್ರಯತ್ನ ಮಾಡುತ್ತಾರೆ. ಇವರು ಕಷ್ಟಪಟ್ಟು ಕೆಲಸ ಮಾಡುವವರು, ಪ್ರಾಮಾಣಿಕರು ಮತ್ತು ಬುದ್ಧಿವಂತರಾಗಿರುತ್ತಾರೆ. ಇವರ ಜೀವನ ಹೆಚ್ಚು ಸಂಘರ್ಷದಿಂದ ಕೂಡಿರುತ್ತದೆ. ಇವರು ಗೌರವ ಪ್ರತಿಷ್ಠೆಗಾಗಿ ಹೆಚ್ಚು ಹೋರಾಡುತ್ತಾರೆ. ಆಂಜನೇಯನನ್ನು ಪೂಜಿಸುವುದರಿಂದ ಇವರಿಗೆ ಶುಭವಾಗುತ್ತದೆ. ಈ ರಾಶಿಯವರು ಸಾಮಾನ್ಯವಾಗಿ 76 ವರ್ಷ ಬದುಕುತ್ತಾರೆ. ಇನ್ನು ಧನುರಾಶಿ. ಗುರು ಈ ರಾಶಿಯ ಅಧಿಪತಿಯಾಗಿದ್ದು ಇವರು ಅಗ್ನಿತತ್ವದಲ್ಲಿ ಹುಟ್ಟಿರುತ್ತಾರೆ. ಇವರ ಅದೃಷ್ಟ ಸಂಖ್ಯೆ 3. ಎಲ್ಲ ರಾಶಿಗಳಲ್ಲಿ ಇದನ್ನು ಅತ್ಯಂತ ಶಕ್ತಿಶಾಲಿ ರಾಶಿ ಎಂದು ಹೇಳಲಾಗಿದೆ. ಗುರುವನ್ನು ಧನ, ಸಂತಾನ ಮತ್ತು ಶಿಕ್ಷಣದ ಕಾರಕನೆಂದು ನಂಬಲಾಗಿದೆ. ಇದರಿಂದಾಗಿ ಈ ರಾಶಿಯವರಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿ ಮುಂದೆ ಹೋಗುವ ಸಾಮರ್ಥ್ಯವಿರುತ್ತದೆ. ಇವರು ಉನ್ನತ ಪದವಿಯನ್ನು ಪಡೆಯಲು ಸದಾ ಹೋರಾಡುತ್ತಾರೆ. ಈ ರಾಶಿಯವರು ಗುರುವಿನ ಕೃಪೆಯಿಂದ ಸಾಮಾನ್ಯವಾಗಿ 85 ವರ್ಷಗಳ ಕಾಲ ಬದುಕುತ್ತಾರೆ. ಇನ್ನು ಮಕರ ರಾಶಿಯ ಬಗ್ಗೆ. ಮಕರ ರಾಶಿಯ ಅಧಿಪತಿ ಶನಿ. ಇವರು ಭೂಮಿ ತತ್ವದಲ್ಲಿ ಹುಟ್ಟಿರುತ್ತಾರೆ. ನೋಡಿ, ಇವರ ಅದೃಷ್ಟ ಸಂಖ್ಯೆ 8.
ಇವರು ಹೆಚ್ಚು ಪರಿಶ್ರಮಿಗಳಾಗಿರುತ್ತಾರೆ. ಆಟ ಮನೋರಂಜನೆಗಳಲ್ಲಿ ಆಸಕ್ತಿ ಕಡಿಮೆ ಇರುತ್ತದೆ. ಇವರ ಗಮನ ಹೆಚ್ಚು ಹಣ ಗಳಿಸುವುದರಲ್ಲಿ ಇರುತ್ತದೆ. ಇವರು ಹೆಚ್ಚಾಗಿ ಉದ್ಯಮಿಗಳಾಗಿರುತ್ತಾರೆ. ಇವರು ಹೆಚ್ಚಾಗಿ ಪ್ರಾಮಾಣಿಕರಾಗಿದ್ದು ಒಳ್ಳೆಯದನ್ನು ಮತ್ತು ಕೆಟ್ಟದ್ದನ್ನು ಗುರುತಿಸುತ್ತಾರೆ. ಅಂದರೆ ಶನಿಯ ನ್ಯಾಯಗುಣ ಇವರಲ್ಲಿ ಕಂಡುಬರುತ್ತದೆ. ಈ ರಾಶಿಯವರು ಆಲದ ಮರದ ಮುಂದೆ ಸಾಸಿವೆ ದೀಪವನ್ನು ಬೆಳಗಿಸುವುದು ಶುಭಕರ ಎಂದು ನಂಬಲಾಗಿದೆ. ಇನ್ನು ಈ ರಾಶಿಯವರ ಆಯಸ್ಸು 81 ವರ್ಷಗಳು ಎಂದು ಜ್ಯೋತಿಷ್ಯದಲ್ಲಿ ಹೇಳಲಾಗಿದೆ. ಕುಂಭರಾಶಿ. ಈ ರಾಶಿಯ ಅಧಿಪತಿ ಶನಿ. ಇವರು ವಾಯುತತ್ವದಲ್ಲಿ ಜನಿಸಿರುವರು. ಇವರ ಅದೃಷ್ಟ ಸಂಖ್ಯೆ 8. ನೋಡಿ, ಕುಂಭರಾಶಿಯವರಲ್ಲಿ ಹೆಚ್ಚು ಸೇವಾ ಮನೋಭಾವನೆ ಇರುತ್ತದೆ. ಇವರು ವಿವಿಧ ವಿಷಯಗಳನ್ನು ಯೋಚಿಸುವರು ಮತ್ತು ಅರ್ಥ ಮಾಡಿಕೊಳ್ಳಬಲ್ಲರು. ಹಿಡಿದ ಕೆಲಸವನ್ನು, ಯಾವುದೇ ಕೆಲಸವನ್ನು ಹಿಡೀಲಿ, ಅದನ್ನು ಅತ್ಯಂತ ಛಲದಿಂದ ಮಾಡುವುದು ಈ ಕುಂಭರಾಶಿಯವರ ಗುಣವಾಗಿರುತ್ತದೆ. ಇವರಲ್ಲಿ ಹೆಚ್ಚು ಗುಟ್ಟುಗಳು ಕೂಡ ಇರ್ತವೆ. ಅಂದರೆ ಯಾವುದೇ ಗುಟ್ಟನ್ನಾದರೂ ಕಾಪಾಡಿಕೊಂಡು ಹೋಗ್ತಾರೆ ಕುಂಭರಾಶಿಯವರು. ಈ ರಾಶಿಯವರು ಸಾಮಾನ್ಯವಾಗಿ 70 ವರ್ಷಗಳ ಕಾಲ ಬದುಕುತ್ತಾರೆ. ಇನ್ನು ಕೊನೆಯದಾಗಿ ಮೀನರಾಶಿ. ಈ ರಾಶಿಯ ಅಧಿಪತಿ ಗುರುವಾಗಿದ್ದು ಇವರು ಜಲತತ್ವದಲ್ಲಿ ಜನಿಸಿರುತ್ತಾರೆ. ನೋಡಿ, ಇವರ ಅದೃಷ್ಟ ಸಂಖ್ಯೆ ಕೂಡ 3. ಈ ರಾಶಿಯವರಿಗೆ ಬಹುಬೇಗ ಶ್ರೀಮಂತರಾಗಬೇಕು, ಪ್ರಸಿದ್ಧರಾಗಬೇಕು ಅನ್ನುವಂಥ ಇಚ್ಛೆ ತುಂಬ ಉತ್ಕಟವಾಗಿರುತ್ತದೆ, ಅಂದರೆ ಪ್ರಬಲವಾಗಿರುತ್ತದೆ. ಕಲೆ, ವಿಜ್ಞಾನ, ಜ್ಯೋತಿಷ್ಯ, ಸಾಹಿತ್ಯ ಕ್ಷೇತ್ರದಲ್ಲಿ ಸಾಮಾನ್ಯವಾಗಿ ಈ ಮೀನರಾಶಿಯ ಜನರು ಪ್ರಸಿದ್ಧಿ ಹೊಂದುತ್ತಾರೆ. ಈ ರಾಶಿಯವರು ಎಷ್ಟು ಸುಲಭವಾಗಿ ಹಣ ಸಂಪಾದಿಸುತ್ತಾರೋ ಅಷ್ಟೇ ವೇಗವಾಗಿ ಖರ್ಚು ಮಾಡುವರು. ಈ ರಾಶಿಯವರು ಹಳದಿ ಬಟ್ಟೆಗಳನ್ನು ಧರಿಸಬೇಕು ಮತ್ತು ಭಗವಾನ್ ವಿಷ್ಣುವಿನ ಪೂಜೆ ಇವರಿಗೆ ಶುಭಕರ ಎಂದು ನಂಬಲಾಗಿದೆ. ನೋಡಿ, ಇನ್ನೂ ಒಂದು ವಿಷಯವನ್ನು ನಾವು ಈ ರಾಶಿಯವರ ಬಗ್ಗೆ ಇಲ್ಲಿ ತಿಳಿದುಕೊಳ್ಳಬಹುದು. ಈ ರಾಶಿಯವರಿಗೆ ಬರುವ ಪದವಿ ಅಥವಾ ಹಣದಿಂದ ಇವರು ಸ್ವೇಚ್ಛಾಚಾರಗಳಾಗಿ, ಅಂದರೆ ಸ್ವೇಚ್ಛಾಚಾರಿಗಳಾಗಿ ಕೆಲವೊಮ್ಮೆ ಆರೋಗ್ಯವೂ ಹದಗೆಡುತ್ತದೆ. ಆದ ಕಾರಣ ಇವರು ರಾಶಿಯವರ ವಯಸ್ಸು ಸ್ವಲ್ಪ ಇದರಲ್ಲಿ ಕಡಿಮೆ ಕೊಡಲಾಗಿದೆ. ಜ್ಯೋತಿಷ್ಯದಲ್ಲಿ ಆಯಸ್ಸು 65 ವರ್ಷಗಳು ಅಂತ ಕೊಡಲಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ವಂದನೆಗಳು. ವಿವಿಧ ವಿಷಯಗಳನ್ನು ತಿಳಿಯಲು S5 Kannada ಚಾನಲ್ನ ತಪ್ಪದೇ ನೋಡಿ. ಮತ್ತೊಮ್ಮೆ ಎಲ್ಲರಿಗೂ ವಂದನೆಗಳು.